ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಹೆಸರು ಬ್ಯಾಳಿ ಪಾಯಸ ನೋಡ್ರಿ. ನೀವೇನಾರ ಮನಿ ಒಳಗೆ ಹೆಸರು ಬ್ಯಾಳಿ ಪಾಯಸ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಈ ಒಂದು ವಿಧಾನದಾಗ ಟ್ರೈ ಮಾಡಿ ನೋಡ್ರಿ. ಈ ಹೆಸರು ಬ್ಯಾಳಿ ಪಾಯಸನ ಮಾಡೋದು ಭಾಳ ಈಸಿ ರೀ, ಮತ್ತು ಅದರ ಟೇಸ್ಟ್ನು ಅಷ್ಟ ಚಲೋ ಇರುತ್ತೆ ರೀ. ಹಂಗಾದ್ರೆ ಮತ್ತ್ಯಾಕೆ ತಡ ರೀ, ಈ ಪಾಯಸ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೀಗ ಅರ್ಧ ಕಪ್ ಆಗೋಷ್ಟು ನಾವಿಲ್ಲಿ ಹೆಸರು ಬ್ಯಾಳಿ ಹಾಕೊಳತ್ತೀವ್ರಿ. ಮತ್ತು ನಾವಿಲ್ಲಿ ಬಳಸುವಂಥ ಎಲ್ಲ ಪದಾರ್ಥನೂ ಇದ ಕಪ್ನಿಂದ ಅಳತಿ ಮಾಡಿ ತೋರ್ಸತ್ತೀವ್ರಿ. ಈಗ ಈ ಹೆಸರು ಬ್ಯಾಳಿನ ಬಿಸಿ ಮಾಡ್ಕೊಂಡಿರೋ ಕಡೆಗೆ ಹಾಕೊಂಡು ಚಲೋ ತಂಗ ಒಂದು 2ರಿಂದ 3 ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಈ ಹೆಸರು ಬ್ಯಾಳಿ ಕಲರು ಸ್ವಲ್ಪ ಚೇಂಜ್ ಆಗ್ಬೇಕ್ರಿ, ಭಾಳ ಏನು ಡಾರ್ಕ್ ಆಗೋ ತನಕ ಫ್ರೈ ಮಾಡ್ಕೋಬೇಡ್ರಿ. ನೀವೀಗ ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಸ್ವಲ್ಪ ಕಲರ್ ಚೇಂಜ್ ಆಗಿರ್ಬೇಕ್ರಿ ಬ್ಯಾಳಿದು, ಅಲ್ಲಿ ತನಕ ಹುರ್ಕೋಬೇಕ್ರಿ. ಹಿಂಗೆ ಚಲೋ ತಂಗ ಫ್ರೈ ಮಾಡ್ಕೊಂಡ್ಮೇಲೆ ಈ ಬ್ಯಾಳಿ ಎಲ್ಲ ತೆಗೆದು ಒಂದು ಪ್ಲೇಟ್ ಒಳಗೆ ಆರಾಕಿಟ್ಕೋರಿ, ಅಂದ್ರೆ ತಣ್ಣಗಾಗಕ್ಕೆ ಇಟ್ಕೋರಿ. ಮತ್ತು ಈಗ ಒಂದು ಕುಕ್ಕರ್ನ ಬಿಸಿ ಮಾಡ್ಕೊಂಡಿವಿ, ಅದಕ್ಕೆ 2 ಕಪ್ ಆಗೋಷ್ಟು ನಾವಿಲ್ಲಿ ನೀರು ಹಾಕೊಳತ್ತೀವ್ರಿ. ಆಗಲೇ ಹೆಸರು ಬ್ಯಾಳಿ ತೊಗೊಂಡಿವಲ್ರಿ, ಅದ ಕಪ್ನಿಂದನ ಎಲ್ಲನೂ ಅಳತಿ ಮಾಡತ್ತೀವ್ರಿ. ಮತ್ತು ಹುರಿದಿಟ್ಕೊಂಡಿದ್ವಲ್ರಿ ಬ್ಯಾಳಿ, ಅದೆಲ್ಲನೂ ತಣ್ಣಗಾದ ನಂತರ ಈ ನೀರಿಗೆ ಹಾಕೊಳತ್ತೀವ್ರಿ. ಮತ್ತು ನೀವು ಬ್ಯಾಳಿ ಕಲರ್ ನೋಡ್ಬೋದ್ರಿ, ಹಿಂಗೆ ಹುರ್ಕೊಂಡ್ರಿಪ್ಪ ಅಂತಂದ್ರೆ ನೀವು ಮಾಡುವಂಥ ಪಾಯಸ ಏಕ್ದಮ್ ಮಸ್ತ್ ಬರ್ತೈತೆ ನೋಡ್ರಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ವಿಷಲ್ ಹಾಕ್ಸ್ಕೊಳತ್ತೀವ್ರಿ. 3ರಿಂದ 4 ವಿಷಲ್ ಹಾಕ್ಸ್ಕೊಂಡ್ರೆ ಸಾಕ್ರಿ, ಬ್ಯಾಳಿ ಪರ್ಫೆಕ್ಟಾಗಿ ಕುದ್ದಿರುತ್ತೆ. ಈ ಹೆಸರು ಬ್ಯಾಳಿ 4 ವಿಷಲ್ ಆಗುವಷ್ಟ್ರೊಳಗೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡು ಅದಕ್ಕೆ 1 ಕಪ್ ಆಗೋಷ್ಟು ಬೆಲ್ಲ ಹಾಕೊಳತ್ತೀವ್ರಿ. ನಾವಿಲ್ಲಿ 1 ಕಪ್ ಆಗೋಷ್ಟು ಬೆಲ್ಲ ತೊಗೊಂಡೀವಿ. ನೀವು ಸ್ವೀಟ್ ಜಾಸ್ತಿ ಬೇಕು ಅಂದ್ರೆ 1.5 ಕಪ್ ಆಗೋಷ್ಟು ಬೆಲ್ಲ ಹಾಕೋಬಹುದ್ರಿ. ಮತ್ತು ಈ ಬೆಲ್ಲದ ಜೊತೆಗಿನ 1 ಕಪ್ಗಿಂತ ಸ್ವಲ್ಪ ಕಡಿಮೆ ಇರೋಷ್ಟು ನೀರು ಹಾಕೊಂಡಿವ್ರಿ. ಈಗ ಈ ಬೆಲ್ಲ ಎಲ್ಲನೂ ಚಲೋ ತಂಕರಿಗೆ ಒಂದು ಕುದಿ ಬರ್ಬೇಕು ನೋಡ್ರಿ, ಅಲ್ಲಿ ತನಕ ಕಾಯ್ಬೇಕ್ರಿ. ಹಿಂಗೆ ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 3ರಿಂದ 4 ನಿಮಿಷ ಚಲೋ ತಂಗ ಮಿಕ್ಸ್ ಮಾಡ್ಕೊತಿದ್ರೆ ಹಿಂಗೆ ಬೆಲ್ಲ ಎಲ್ಲನೂ ಚಲೋ ತಂಗ ಕರಗಿ ರೆಡಿಯಾಗಿರುತ್ತೆ. ಹಿಂಗೆ ಈ ಬೆಲ್ಲ ಎಲ್ಲನೂ ಚಲೋ ತಂಗ ಕರಗಿದ ಮೇಲೆ ಈಗ ಈ ಬೆಲ್ಲದ ನೀರೆಲ್ಲನೂ ಚಲೋ ತಂಗ ಸೋಸಿ ತಗೋಬೇಕ್ರಿ, ಅಂದ್ರೆ ಶೋಧಿಸಿ ತಗೋಬೇಕ್ರಿ. ಈಗ ಈ ಬೆಲ್ಲದ ನೀರನ್ನ ಇನ್ನೊಂದು ಕಡೆಗೆ ಹಾಕೊಂಡಿವ್ರಿ. 4 ವಿಷಲ್ ಹಾಕ್ಸ್ಕೊಂಡಂತ ಈ ಹೆಸರು ಬೇಳೆ ಐತಲ್ರಿ, ಇದನ್ನೆಲ್ಲನೂ ಬೆಲ್ಲದ ನೀರಿಗೆ ಹಾಕೊಳತ್ತೀವ್ರಿ. ಮತ್ತು ನೀವು ನೋಡ್ಬೋದ್ರಿ, ಈ ಬ್ಯಾಳೆ ಎಲ್ಲನೂ ಚಲೋ ತಂಗಿ ಹಣ್ಣಂಗಿ ಕುದ್ದೈತ್ರಿ. ಮತ್ತು ನಾವಿಲ್ಲಿ ತೋರ್ಸಾತಿರೋ ಅಳತಿಗೆ ಆರಾಮಾಗಿ ಒಂದು 5ರಿಂದ 6 ಜನ ಈ ಪಾಯಸನ ಕುಡಿಬಹುದ್ರಿ. ಈಗ ಬ್ಯಾಳೆ ಹಾಕೊಂಡ್ಮ್ಯಾಲ ಬೆಲ್ಲದ ನೀರಿನ ಜೊತೆಗೆ ಈ ಬ್ಯಾಳೆ ಎಲ್ಲನೂ ಹೊಂದ್ಕೊಳ್ಳೋ ಹಂಗೆ ಒಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವಿಲ್ಲಿ ಬೆಲ್ಲ ಬಳಸಿರೋದ್ರಿಂದ ಹಿಂಗೆ ಕರಗಿಸಿ ಹಾಕೊಂಡಿವ್ರಿ. ಅಕಸ್ಮಾತ್ ನೀವು ಸಕ್ರೆ ಬಳಸೋದಾದ್ರೆ ಡೈರೆಕ್ಟಾಗಿ ಹೆಸರು ಬೇಳೆ ಕುದಿಸ್ಕೊಂಡಿರ್ತೀರಲ್ರಿ, ಅದಕ್ಕೆ ಸಕ್ರೆ ಹಾಕೋಬಹುದ್ರಿ. ಈಗ ಹಿಂಗೆ ಎಲ್ಲನೂ ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ನಾವಿಲ್ಲಿ ನೀರು ಹಾಕೊಂಡಿವ್ರಿ.
ನೀರು ಹಾಕೊಂಡ್ಮೇಲೆ ಇನ್ನೊಂದು ಸಲ ಇದನ್ನು ಚಲೋ ತಂಗೆ ಒಂದು 2 ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾವು ಸ್ವಲ್ಪ ಶಾವಿಗೆ ಸೇರಿಸ್ಕೋಬೇಕ್ರಿ. ಹಾಗಾಗಿ ಸ್ವಲ್ಪ ಇಲ್ಲಿ ಕಡಾಯಿ ಬಿಸಿ ಮಾಡ್ಕೊಂಡು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡಿವ್ರಿ. ಈಗ ಈ ತುಪ್ಪ ಎಲ್ಲ ಚಲೋ ತಂಗೆ ಕರಗಿದ ಮೇಲೆ ಅರ್ಧ ಕಪ್ ಆಗೋಷ್ಟು ನಾವಿಲ್ಲಿ ಶಾವಿಗೆ ತೊಗೊಂಡೀವಿ ನೋಡ್ರಿ. ಈ ಶಾವಿಗೆ ಎಲ್ಲನೂ ಚಲೋ ತಂಗೆ ಒಂದು 2ರಿಂದ 3 ನಿಮಿಷ ಹುರ್ಕೋಬೇಕ್ರಿ. ಶಾವ್ಗಿನೂ ಅಷ್ಟೇ ರೀ, ಜಾಸ್ತಿ ಏನು ಹುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಇಷ್ಟು ಕಲರ್ ಚೇಂಜ್ ಆಗುತ್ತಾನ ಹುರ್ಕೊಂಡ್ರೆ ಸಾಕ್ರಿ. ಈಗ ಈ ಹುರ್ಕೊಂಡಿರೋ ಶಾವಿಗೆ ಎಲ್ಲನೂ ಈ ಕುದಾತಿರುವಂಥ ಹೆಸರು ಬ್ಯಾಳಿ ಪಾಯಸಕ್ಕೆ ಹಾಕೋಬೇಕ್ರಿ. ನಾವಿಲ್ಲಿ ಅರ್ಧ ಕಪ್ ಆಗೋಷ್ಟು ಹೆಸರು ಬ್ಯಾಳಿ ತೊಗೊಂಡ್ರೆ ಅರ್ಧ ಕಪ್ ಆಗೋಷ್ಟನ್ನ ಶಾವ್ಗಿನೂ ತೊಗೊಂಡೀವ್ರಿ. ನೀವು ಬೇಕಾದ್ರೆ ಶಾವ್ಗಿನ ಕಡಿಮೆನೂ ತೊಗೋಬಹುದ್ರಿ. ಒಂದು 3ರಿಂದ 4 ಟೀ ಸ್ಪೂನ್ ಹಾಕೊಂಡ್ರೂ ಸಾಕಾಗತ್ರಿ. ಈಗ ಹಿಂಗೆ ಶಾವ್ಗೆ ಹಾಕೊಂಡ್ಮೇಲೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಒಂದು 3ರಿಂದ 4 ನಿಮಿಷ ಇದನ್ನೆಲ್ಲನೂ ಚಲೋ ತಂಗಿ ಕುದಿಸ್ಕೋಬೇಕ್ರಿ. ಈ ಶಾವ್ಗಿನ ಕೈಯಿಂದ ಹೆಚ್ಚಿಗೆ ನೋಡಿದ್ರೆ ಕರೆಕ್ಟಾಗಿ ಕುದ್ದಿರ್ಬೇಕು ನೋಡ್ರಿ, ಅಲ್ಲಿ ತನಕ ಇದನ್ನು ಕುದಿಸ್ಕೋಬೇಕ್ರಿ. ಹಿಂಗೆ ಹಾಕಿರುವಂಥ ಹೆಸರು ಬ್ಯಾಳಿ ಮತ್ತು ಶಾವ್ಗಿ ಎರಡೂ ಚಲೋ ತಂಗಿ ಕುದಿಸ್ಕೋಬೇಕ್ರಿ. ಮತ್ತು ಈಗ ಸ್ವಲ್ಪ ಗ್ಯಾಸ್ನ ಬಂದ್ ಮಾಡ್ಕೊಂಡು ಇದಕ್ಕೆ ಹಾಲು ಹಾಕೊಳತ್ತೀವ್ರಿ. ಬೆಲ್ಲ ಹಾಕೊಂಡಿರೋದ್ರಿಂದ ಕುದಿಯುವಾಗ ಹಾಲು ಸೇರಿಸಿದ್ರೆ ಈ ಹಾಲು ಒಡೆಯುವಂಥ ಚಾನ್ಸ್ ಇರುತ್ತೆ ರೀ. ಹಾಗಾಗಿ ಗ್ಯಾಸ್ನ ಬಂದ್ ಮಾಡಿಕೊಂಡು ಹಾಲನ್ನ ಹಾಕೋರಿ. ಮತ್ತು ನಾವಿಲ್ಲಿ 1 ಕಪ್ ಆಗೋಷ್ಟು ಹಾಲು ಬಳಸೀವ್ರಿ. ಹಿಂಗೆ ಹಾಲು ಹಾಕೊಂಡ್ಮೇಲೆ ಇನ್ನೊಂದು ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ನೀವು ಹಿಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗನ ಗೊತ್ತಾಕೇತ್ರಿ ಈ ಪಾಯಸದ ಕನ್ಸಿಸ್ಟೆನ್ಸಿ ಎಷ್ಟು ಕರೆಕ್ಟಾಗಿ ಬಂದೈತಿ ಅಂತ. ಈ ಪಾಯಸನ ಭಾಳ ಗಟ್ಟಿನೂ ಅಲ್ಲ ಮತ್ತು ಭಾಳ ತೆಳ್ಳಗ್ನೂ ಅಲ್ಲ, ಹಂಗೆ ಮಾಡ್ಕೋಬೇಕ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಈ ಕನ್ಸಿಸ್ಟೆನ್ಸಿ ಬಂತಪ್ಪ ಅಂತಂದ್ರೆ ಪರ್ಫೆಕ್ಟಾಗಿ ಪಾಯಸ ರೆಡಿ ಆಗತ್ರಿ. ಈಗ ಹಿಂಗೆ ಹಾಲು ಹಾಕೊಂಡ್ಮೇಲೆ ಚಲೋ ತಂಗೆ ಒಂದು 2 ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಚಲೋ ತಂಗೆ ಇದನ್ನು ಕುದಿಸ್ಕೋಬೇಕ್ರಿ. ಮತ್ತು ನೀವೀಗ ನೋಡ್ಬೋದ್ರಿ ಈ ಪಾಯಸದ ಕನ್ಸಿಸ್ಟೆನ್ಸಿ ಎಷ್ಟು ಪರ್ಫೆಕ್ಟಾಗಿ ಐತಿ ಅಂತ. ಈ ಪಾಯಸ ತಿನ್ನುವಾಗ ಹೆಸರು ಬ್ಯಾಳಿನೂ ಸಿಗತ್ರಿ ಬಾಯಿ ಒಳಗೆ, ಮತ್ತು ಅದ್ರ ಜೊತೆಗೆ ಶಾವ್ಗಿನೂ ಸಿಗತ್ರಿ. ಈ ಹೆಸರು ಬ್ಯಾಳಿ ಮತ್ತು ಶಾವ್ಗಿ ಎರಡೂ ಕಾಂಬಿನೇಷನ್ ಏಕ್ದಮ್ ಮಸ್ತಾಗಿರುತ್ತೆ ನೋಡ್ರಿ. ಮತ್ತು ನೀವ ನೋಡತ್ತಿರಲ್ರಿ ಈ ಹೆಸರು ಬ್ಯಾಳಿ ಪಾಯಸ ಅನ್ನೋದು ಎಷ್ಟು ಸೂಪರಾಗಿ ಬಂದೈತಿ ಅಂತ. ಈಗ ಹಿಂಗೆ ಚಲೋ ತಂಗೆ ಒಂದು ಕುದಿ ಬಂದ್ಮೇಲೆ ಇದನ್ನೆಲ್ಲನೂ ಚಲೋ ತಂಗೆ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕೋಬೇಕ್ರಿ. ಈಗ ನಾವಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹುರ್ಕೊಳತ್ತೀವ್ರಿ. 1 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಈ ತುಪ್ಪ ಬಿಸಿ ಆದ್ಮೇಲೆ ಕಟ್ ಮಾಡ್ಕೊಂಡಿರುವಂಥ ಬದಾಮ ಮತ್ತು ಗೋಡಂಬಿನ ಹಾಕೊಂಡಿವ್ರಿ. ಈಗ ಈ ಬದಾಮ ಮತ್ತು ಗೋಡಂಬಿನ ಸ್ವಲ್ಪ 1-2 ಸೆಕೆಂಡ್ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಅದ್ರ ಜೊತೆಗಿನ ಸ್ವಲ್ಪ ಮನುಕ್ ಹಾಕೊಳತ್ತೀವ್ರಿ, ಅಂದ್ರೆ ಒಣ ದ್ರಾಕ್ಷಿ ಹಾಕೊಂಡಿವ್ರಿ. ಹಿಂಗೆ ಒಣ ದ್ರಾಕ್ಷಿನೂ ಹಾಕೊಂಡ್ಮೇಲೆ ಚಲೋ ತಂಗಿ ಇನ್ನೊಂದು 2 ಸೆಕೆಂಡ್ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿರುವಂಥ ಪಾಯಸಕ್ಕೆ ಹಾಕೋಬೇಕ್ರಿ. ನೀವು ಇದೇ ಡ್ರೈ ಫ್ರೂಟ್ಸ್ನ ಹಾಕೋಬೇಕಂತ ಏನೂ ಇಲ್ರಿ, ನಿಮ್ಗೆ ಇಷ್ಟ ಆಗುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕೋಬಹುದ್ರಿ. ಈಗ ಹಿಂಗೆ ಚಲೋ ತಂಗೆ ಫ್ರೈ ಮಾಡ್ಕೊಂಡಂಥ ಡ್ರೈ ಫ್ರೂಟ್ಸ್ನೆಲ್ಲನೂ ರೆಡಿ ಮಾಡ್ಕೊಂಡಿರುವಂಥ ಪಾಯಸಕ್ಕೆ ಹಾಕೊಂಡಿವ್ರಿ.
ಹಿಂಗೆ ಡ್ರೈ ಫ್ರೂಟ್ಸ್ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ನೋಡ್ರಿ ಬಿಸಿ ಬಿಸಿ ಆದಂಥ ಹೆಸರು ಬೇಳೆ ಪಾಯಸ. ನೋಡಿದ್ರಲ್ರಿ ಎಷ್ಟು ಈಸಿ ಆಗಿತ್ತು ಈ ರೆಸಿಪಿ ಅಂತ. ಈ ರೆಸಿಪಿ ಇಷ್ಟ ಆಗಿದ್ರೆ ಮನೆ ಒಳಗೆ ಒಂದ್ಸಲ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ರಿ, ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ಪಾಯಸನ ಮನೆ ಒಳಗೆ ಟ್ರೈ ಮಾಡಿ ಬಿಸಿ ಬಿಸಿ ಇರುವಾಗನ ಮನೆ ಮಂದಿ ಎಲ್ಲರ ಜೊತೆ ಇದನ್ನು ಸವೀರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.